ಇವತ್ತು ದಿವಂಗತ ದ್ವಾರಕೀಶ್ ಅವರು, ನಿಮಗೆಲ್ಲ ಗೊತ್ತಿದೆ ದ್ವಾರಕೀಶ್ ಯಾರು ಅಂತಕ್ಕಂಥದ್ದು, ಮೈಸೂರಿನವರು ಅವರು. ಅವರು ನಿರ್ಮಾಪಕರಾಗಿದ್ದರು, ನಟರಾಗಿದ್ದರು, ನಿರ್ದೇಶಕರಾಗಿದ್ದರು. ಬಹಳ ಅಪಾರವಾದಂಥ ಕೊಡುಗೆಯನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದಾರೆ. ಅವರ ಜ್ಞಾಪಕಾರ್ಥವಾಗಿ ಈ ವರ್ಷ ದಸರಾ ಸಿನಿಮೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಅವರ ಮಕ್ಕಳುಗಳು ಕೂಡ ಇಲ್ಲಿ ಬಂದಿದ್ದಾರೆ. ದ್ವಾರಕೀಶ್ ಅವರ ಮಕ್ಕಳು ಗಿರಿ ದ್ವಾರಕೀಶ್ ಅವರು ಪ್ರೊಡ್ಯೂಸರ್, ಯೋಗಿ ಗಿರಿ. ಹೆಚ್ಚು ಕಡಿಮೆ ಗಿರಿ ದ್ವಾರಕೀಶ್ ಥರನೇ ಇರೋದು. ಯೋಗಿ ಇವರು ನಿರ್ಮಾಪಕರು. ದ್ವಾರಕೀಶ್ ಅವರು ಕನ್ನಡ ಚಿತ್ರರಂಗ ಮರೆಯಲಾಗದಂಥ ವ್ಯಕ್ತಿ, ಅಪಾರ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ಕನ್ನಡ ಭಾಷೆಗೆ, ಕನ್ನಡ ಚಿತ್ರರಂಗಕ್ಕೆ ಬಹಳ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥವ್ರು. ನಾನು ಅವರು ಬಹಳ ಆತ್ಮೀಯವಾಗಿದ್ದಂಥವ್ರು. ದ್ವಾರಕೀಶ್ ಮತ್ತು ನಾನು ಬಹಳ ಆತ್ಮೀಯ, ಒಟ್ಟಿಗೆ ಹೆಲಿಕಾಪ್ಟರ್ ಮೈಸೂರು ಬಂದಿದ್ದು ನಾನು 83. ರಾಮಕೃಷ್ಣ ಹೆಗ್ಡೆಯವರು ನಮ್ಮ ಮೈಸೂರು ಆಗ ಇದ್ದಂಥ ಹೆಲಿಕಾಪ್ಟರ್ನಲ್ಲಿ ದ್ವಾರಕೀಶ್ ಅವರು ನಾನು ಮೈಸೂರಿಗೆ ಬಂದು ಮೈಸೂರಿನಲ್ಲಿ ಡ್ಯಾನ್ಸ್ ರಾಜ ಡ್ಯಾನ್ಸ್. ಈಗ ಅವ್ರ ಮಕ್ಕಳು ಅವರ ಹೆಸರನ್ನ ಉಳಿಸ್ತಕ್ಕಂಥ, ಸ್ಟ್ಯಾಚ್ಯೂನ ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತೇಳಿ ಹಾರೈಸಿ, ದ್ವಾರಕೀಶ್ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ.